Hi everyone, welcome to Charitha Vlogs channel. ಇವತ್ತು ನಾನು ಎಣ್ಣೆ ಬದನೆಕಾಯಿ ಗೊಜ್ಜು ಮಾಡ್ತೇನೆ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಡಲೆಬೀಜ, ಕಾಯಿ ಚೂರು, ಎಳ್ಳು, ಸ್ವಲ್ಪ ಗಸಗಸೆ, ಪುದೀನ, ಕೊತ್ತಂಬರಿ, ಹಾಗೆ ಧನಿಯಾ ನಾಲ್ಕು ಗುಂಟೂರು, ಮೂರು ಬ್ಯಾಡಿಗೆ, ಹಂಗೇನೆ ಬದನೆಕಾಯಿ ತೊಗೊಂಡಿದ್ದೀನಿ. ಈ ಥರ ನಾಲ್ಕು ಭಾಗ ಮಾಡಿ ತೊಗೊಂಡಿದ್ದೀನಿ ನಾನು ಸ್ವಲ್ಪ. ಹಾಗೆ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಒಂದು ಮೆಣಸಿನ್ಕಾಯಿ, ಅಂದರೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಎಲ್ಲನೂ ನಾವು ಹುರ್ಕೋಬೇಕು. ಈಗ ನಾನು ಬ್ಯಾಡಿಗೆ ತಗೊಂಡು ಹಾಗೆ ಗುಂಟೂರು ಎರಡನ್ನೂ ಸೇರಿ ಒಂದು ಒಟ್ಟಿಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಹಾಗೇನೆ ಧನ್ಯನೂ ಕೂಡ ಚಿಟಪಟ ಅಂತ ಅನ್ಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಈಗ ನಾನು ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ. ಅದನ್ನು ಮಾತ್ರ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನು ಚೆನ್ನಾಗಿ ಈ ಥರ ರೋಸ್ಟ್ ಆಗೋ ಥರ ಫ್ರೈ ಮಾಡಿಕೊಂಡು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ಎಲ್ಲವನ್ನು. ಆರ ಆರೋದಕ್ಕೆ ಈಸಿ ಆಗುತ್ತಂತೆ. ಈಗ ಎಳ್ಳು ಹಾಕ್ಕೊಂಡು ಅದನ್ನು ಚಿಟಪಟ ಅಂತ ಅನ್ಸ್ಕೊಂಡು ಅದನ್ನು ಕೂಡ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಗಸಗಸೆ, ಒಂದು ಸ್ಪೂನ್ ಗಸಗಸೆ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿದ್ರೆ ಸಾಕು. ಈಗ ಕಾಯಿ ಚೂರು ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ಥರ ಡೀಪ್ ಫ್ರೈ ಮಾಡಿಕೊಂಡು ನೀರೆಲ್ಲ ಸುಂಡೋಗೋ ಥರ ಹಾಕ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ತಗೊಂಡು ಅದನ್ನು ಕೂಡ ಸ್ವಲ್ಪ ಹುರ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ ನಾನು. ಈಗ ಅದನ್ನು ಕೂಡ ಸರ್ವ್ ಮಾಡಿಕೊಂಡು ಈಗ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಎಣ್ಣೆನೂ ಹಾಕದೆ ಹಾಗೆ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಅದು ಸ್ವಲ್ಪ ಈ ಥರ ಕನ್ಸಿಸ್ಟೆನ್ಸಿ ಆದರೆ ಫ್ರೈ ಆದರೆ ಸಾಕು. ಈಗ ಅದನ್ನು ಕೂಡ ಸರ್ವ್ ಮಾಡಿಕೊಂಡು ಈಗ ಟೊಮೊಟೊ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ನಾನು. ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಈಗ ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ನಾವು ಸ್ವಲ್ಪ. ಅದಕ್ಕೆ ಈಗ ನಾನು ಅರಿಶಿನದ ಪುಡಿ, ಉಪ್ಪು ಹಾಕ್ಕೊಂಡು ಕೂಡ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಆಗ ಉಪ್ಪು ಖಾರ ನೀಟಾಗಿ ಹಿಡಿಯುತ್ತೆ ಮಸಾಲೆಗೆ ಅನ್ನೋ ಕಾರಣಕ್ಕೆ. ಈಗ ನಾನು ಈ ಥರ ನಾಲ್ಕು ಭಾಗ ಮಾಡ್ಕೊಂಡಿರೋದಕ್ಕೆ ಎಲ್ಲದಕ್ಕೂ ಫಿಲ್ ಮಾಡಿಕೊಂಡು ಹಾಗೆ ಮಿಕ್ಕಿರೋ ಖಾರಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಒಂದು ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ಒಂದೊಂದೇ ನಾನು ಬದನೆಕಾಯಿ ಇಟ್ಕೊತಾ ಇದ್ದೀನಿ. ಈ ಥರ ಸುತ್ತ ಒಂದೊಂದೇ ಬದನೆಕಾಯಿ ಇಟ್ಕೊಂಡು ಈಗ ಒಂದು ಐದು ನಿಮಿಷ ಲೋ ಮೀಡಿಯಮ್ ಫ್ಲೇಮಲ್ಲಿ ಇದು ಮಾಡಿಕೊಂಡ್ರೆ ಈ ಥರ ಆಗಿರುತ್ತೆ. ಈಗ ಅದನ್ನು ನಾವು ಮುಚ್ಚಿಟ್ಕೊಂಡು ಬೇಯಿಸ್ಕೋಬೇಕು. ಹಾಗೆ ಈಗ ಅದನ್ನು ನಾನು ತಿರುವಾಕಿ ಎಲ್ಲ ಫುಲ್ ಫ್ರೈ ಮಾಡ್ಕೊತಾ ಇದ್ದೀನಿ. ಅದನ್ನಾದಮೇಲೆ ಈಗ ಮಿಕ್ಕಿರೋ ಖಾರ ಇರುತ್ತಲ್ಲ, ಅದನ್ನು ಕೂಡ ಅದಕ್ಕೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಕೂಡ ಇದನ್ನು ಬೇಯಿಸ್ಕೋಬೇಕು. ಹೈ ಉರಿ ಕೊಟ್ಟರೆ ಎಲ್ಲ ಫುಲ್ ಸೀದೋಗ್ಬಿಡುತ್ತೆ. ಹಂಗಾಗಿ ಲೋ ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ತಿರ್ಗಾ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಂಡ್ರೆ ಈ ಥರ ಕುದೀತಾ ಇರುತ್ತೆ. ಆ ಟೈಮಲ್ಲಿ ಅದನ್ನ ಆಫ್ ಮಾಡಿಕೊಂಡ್ರೆ ಸಾಕು. ಈ ಥರ ಎಲ್ಲ ಎಣ್ಣೆ ಬಿಟ್ಟಿರುತ್ತೆ ಸುತ್ತ. ನನ್ನ ಮಗಳು ಆ ಟೈಮಲ್ಲಿ ಈ ಥರ ಆಟ ಆಡ್ತಿದ್ಲು, ಹೆಲ್ಮೆಟ್ ಥರ ಹಾಕ್ಕೊಂಡು ಅದನ್ನು. ಹಾಗೆ ಈ ಥರ ಬೆಂದೈತೆ ನೋಡಿ ಈ ಥರ.
ತುಂಬಾ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಸೂಪರಾಗಿತ್ತು. ಕಲರು ಅಷ್ಟೇ ಎಷ್ಟು ಚೆಂದ ಇತ್ತು ಅಂದರೆ ತುಂಬ ಇನ್ನೂ ತಿನ್ನೋಣ ಅನ್ನೋ ಥರ ಇತ್ತು. ನನ್ನ ಮಗಳಂತೂ ಅದನ್ನು ಚೀಚಿ ಅಂತ ಅಂದ್ಕೊಂಡು ಎತ್ಕೊಂಡು ತಿಂತಾನೇ ಇದ್ಲು. ಬೇಕಾದ್ರೆ ನೀವೇ ನೋಡ್ಬೋದು. ಈಗ ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಬೆಂದಿದೆ ಅಂತ. ಈಗ ಅದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಈಗ ನಮ್ಮ ಯಜಮಾನ್ರು ಹೇಳ್ತಾರೆ ಹೇಗಿದೆ ಟೇಸ್ಟು ಅಂತ, ಕೇಳೋಣ ಬನ್ನಿ.
ಟೇಸ್ಟ್ ಹೆಂಗೈತೆ ಹೇಳು ಈಗ ತಿಂದು.
ಹ್ಞೂ ಸಾಂಬಾರು ಸೂಪರ್ ಆಗೈತೆ. ಹ್ಞೂ ಹ್ಞೂ
ಹಾನ್ ಮಗಳೇ, ತಿನ್ಬಿಟ್ಟು ಟೇಸ್ಟ್ ಹೇಳು ಬಾ ಮಗಳೇ ಇಲ್ಲಿ.
ಹಾಂ ಬಾ, ಟೇಸ್ಟ್ ಹೆಂಗೈತೆ ಹೇಳು, ಟೇಸ್ಟ್ ಹೇಳು.
ತಿನ್ಬಿಟ್ಟು ಟೇಸ್ಟ್ ಹೇಳು. ಹ್ಞೂ
ಹ್ಞೂ ಹಾಂ,
ಬೈಲಿ, ಈ ಕಡೆ ಬೈಲಿ, ಈ ಕಡೆ ಬೈಲಿ. ಹಾಂ, ಈಗ ಹೇಳು, ಚೆನ್ನಾಗೈತಾ?
ಟೇಸ್ಟ್ ಹೆಂಗೈತೆ? ಸೂಪರಾ? ಹ್ಞೂ, ಸೂಪರ್.
ಚೆನ್ನಾಗೈತಾ?
ಅವರಂತೂ ಚೆನ್ನಾಗಿದೆ ಅಂತ ತಿನ್ಕೊಂಡು ಬರ್ತೀನಿ ಅಂದರು. ಆಮೇಲೆ ನಾನು ಅಂಗಡಿಗೆ ಹೋಗಿದ್ದು ಬಂದು ನಾನು ಹಾಕ್ಕೊಂಡು ತಿಂತಾಯಿದ್ದೆ. ಆಗ ಇಷ್ಟು ಚೆಂದ ಬೆಂದಿದೆ, ಇಷ್ಟು ಚೆನ್ನಾಗಿದೆ ಟೇಸ್ಟ್ ಅಂತ ನನಗೆ ಅವಾಗ ಅನಿಸ್ತು. ಅವ್ರು ಸುಳ್ಳು ಹೇಳ್ತಿರ್ಬೋದೇನೋ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಬಟ್ ಖಾರ ಗೀರ ಎಲ್ಲ ಪರ್ಫೆಕ್ಟಾಗಿತ್ತು. ನನ್ನ ಮಗಳಂತೂ ಎತ್ಕೊಂಡು ಎತ್ಕೊಂಡು ತಿಂತಾನೆ ಇಲ್ಲ. ಇಲ್ಲಿ ನೀವೇ ನೋಡಿ ಎಷ್ಟು ಚೆಂದ ಬೆಂದಿದೆ ಅಂತ. ಮುಟ್ಟಿದ ತಕ್ಷಣ ಎಲ್ಲ ಕಳ್ಕೊತೈತೆ, ಆ ಥರ ಬೆಂದೈತೆ. ನನ್ನ ಮಗಳಂತೂ ಎತ್ಕೊಂಡು ತಿಂತಾನೇ ಇದ್ಲು. ಅಮ್ಮ ಸುಟ್ಟ ಅನ್ನೋದು ತಿರ್ಗಾ ಮತ್ತೆ ಮತ್ತೆ ಎತ್ಕೊಂಡು ತಿಂದ್ಕೊಂಡು ಆಟ ಆಡ್ತಿದ್ಲು. ಇದಾಗಿತ್ತು ಇವತ್ತಿನ ಬ್ಲಾಗ್. ಹೇಗಿತ್ತು ಅಂತ ನೀವು ಒಮ್ಮೆ ಟ್ರೈ ಮಾಡಿ ಹೇಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.